ಪ್ಲೇಟ್ ಇಸ್ಕೊಡ್ತೀವಿ
ಇಲ್ಲ,
ಅಲ್ಲಿ ಕೊಡಲ್ಲ ಯಾರಿಗೂ. ಬನ್ನಿ ಈ ಕಡೆ.
ಅಲ್ಲ, ನಮ್ಮ
ಗೊತ್ತಾಯ್ತು, ಮಕ್ಳು ಅಲ್ಲಿದ್ರೆ
ಇವತ್ತೊಂದಿಷ್ಟು ನೀವಾಗ ತೀರ್ಸ್ಬೇಕು ಕಣವ.
ಅರ್ಥ ಮಾಡ್ಕೊಳ್ರಿ.
ನಿಮ್ಮ ಮಕ್ಕಳು ನೀವೇ ಕಾಪಾಡ್ಬೇಕು, ಬೇರೆ ಕಾಯಲ್ಲ, ಗೊತ್ತಾಯ್ತಾ? ನಮಗೂ ಮಕ್ಕಳು ಅವ್ರ ಅವೆಲ್ಲ ಹೇಳ್ಬಾರ್ದು, ಸುಮ್ಮನೆ ಇರ್ಬೇಕು. ಎಲ್ಲ ಅದೇ ಹೇಳ್ತಾರಲ್ಲಿ, ಎಲ್ಲ ಗುದ್ದಾಡ್ತಾರೆ ಜನ. ಒಳ್ಳೇದೆಲ್ಲ ಮಾತಾಡ್ತಾರೆ, ಒಳ್ಳೇದ್ ಮಾತಾಡ್ತಾರ.
ಎಲ್ಲಿ ಕೊಡ
ಲೈನಿಗೆ ಹೋದವ ಅಣ್ಣಯ್ಯ, ಬರ್ಲಣೆ
ಈಗ ನಿನ್ನ ಹೆಸರೇನು? ನೀನು ಪಕ್ಕ ನಿಂತ್ಕೊ, ಅಲ್ಲೆಲ್ಲ ಮಕ್ಕಳ ಒಟ್ಟ ರೀತಿ ಇಷ್ಟೇ ವ್ಯತ್ಯಾಸ. ಅಣ್ಣ ತಂಗಿ ನೋಡಲ್ಲ, ಅಕ್ಕಂಗಿ ನೋಡಲ್ಲ, ನೀನು ಇವೆಲ್ಲ ಕತೆ ಯಾರು ಕೇಳ್ತಾರೆ ಇಲ್ಲಿ? ಮೇಲೆ ನೋಡಿ
ವಾ, ಲೈನಿಗೆ ಹೋಗಿ.
ಹೋಗೋ ಲೈನ್ಗೆ, ಲೈನ್ಗೆ ಹೋಗ್ಬೇಕು. ಅಕ್ಕಯ್ಯ ಹೋಗು ನೀನು, ಅಜ್ಜಿ ಹೋಗ್ಬೇಕು.
ಅಜಮ್ಮ ನೀನು ಅಷ್ಟೇ ಲೈನ್ಗೆ ಹೋಗಿ. ಸುಡೋದ್ ಪ್ರಸಾದ ಕಾಲ್ಗಿಲ್ಮೆ ಚಲ್ಲರಂತ ನಿಂಕ
ನೀನ್ ಕೊಡ್ಬೇಡ, ನೀನ್ ಕೊಡ್ಬೇಡ ಇರಪ್ಪ. ಏ ಇರಪ್ಪ ಒಂದ್ ನಿಮಿಷ, ಖಾಲಿ ಅಲ್ಲಿ ಕೊಟ್ಟು ಗುದ್ದಾಡ್ತಾರಲ್ಲ ನೀ.
ಸುಟ್ರೆ ನಿಂಗೆ ಕಾಲ್ ಸುಡುತ್ತೆ.
ಜನಗಳು ಹೆಂಗ್ ಗೊತ್ತಾನು?
ನಾನು ಕೊಡ್ತಾನ, ನೀನ್ ಕೊಡೋಲ್ಲ.
ದಡ್ಡ ನೀನು. ಜನಗಳು ಅವ್ರ ಮನೆ ಮುಂದೆ ಗಂಡ ಮನೆ ಅಂತ.
ಅಣ್ಣಯ್ಯ ಪ್ಲೇಟ್ ಒಬ್ರೇ ಒಂದೇ ಕೊಟ್ಟು ಕಳ್ಸಿ.
ಏ ನೋಡಿ ಮಕ್ಕಳ, ಈ ಮಕ್ಳಿಗೆ ಕೊಡ್ಬೇಡ ಕಣ, ದಯವಿಟ್ಟು ಮಕ್ಳಿಗೆ ಹೇಳ್ಕೊಬೇಡಿ ಎಂತದ. ಏ ಈ ಮಕ್ಳಿಗೆ ಹೇಳ್ಕೊಬೇಡಿ, ಅವ್ರ ಅಪ್ಪ ಅಮ್ಮ ಕೂತಿರ್ತಾರೆ.
ಅಕ್ಕ ಹಿಂದಕ್ಕೆ ಹೋಗ್ರವ, ಹಿಂದಕ್ಕೆ ಹೋಗವ, ಹಿಂದಕ್ಕೆ ಹೋಗ್, ಲೈನಿಗೆ ಬಾ ಹೋಗವ. ಅಜ್ಜಿ ಲೈನಿಗೆ ಬಾ ಹೋಗು.
ಮಕ್ಳಿಗೆ ಹೇಳ್ಕೊಬೇಡ, ಬೈಕೊಂಡು ಬರಲ್ಲ. ಯಾರು ಗೊತ್ತಾ ಅಲ್ಲಿ ಅಪ್ಪ ಅಮ್ಮ ಆರಾಮ ಕೂತಿದ್ರು, ಮೊಬೈಲ್ ಕೂತಿರ್ತಾರೆ, ಅಪ್ಪ
ಹ್ಞೂ ಬೇಡ ಹೋಗು. ಮಾರಾಯನೂ ಇಲ್ಲ ಏನಿಲ್ಲ ಇಲ್ಲಿ ನಮಗಿಲ್ಲ.
ನೋಡಿ, ಬರೀ ಮಕ್ಕಳಿದಾವೆ ಇಲ್ಲಿ, ಅವ್ರ ಅಪ್ಪ ಅಮ್ಮಗಳಿಲ್ಲ.
ಬನ್ನಿ ಆಧಾರ್, ಬನ್ನಿ ಈ ಕಡೆ.
ನೀವೆಲ್ಲ ಯಾರಪ್ಪ ನೀವು?
ಬಾರಣ ಈ ಕಡೆ.
ಕೊಡ್ಬೇಡ ಕಣ ಮಕ್ಕಳಿಗೆ.
ಅಣ್ಣ ಬರ್ಬೇಕು ಈ ಕಡೆ, ಆಧಾರ್ ಬರ್ಬೇಕು.
ಕೊಡ್ಬೇಡ ಕೊಡ್ಬೇಡ, ಈ ಕಡೆಗೆ ಯಾರಿಗೂ ಕೊಡಕ್ ಹೋಗ್ಬೇಡ.
ಅವ್ರ ಅಪ್ಪ ಅಮ್ಮ ಇಲ್ಲೇ ಕೂತಿರ್ತಾರೆ, ಮಕ್ಳಿಗೆ ಕೊಟ್ರೆ ಅವ್ರ ಅಪ್ಪ ಅಮ್ಮ ಬರ್ಕೊಡಿ, ಅನ್ನ ಚೆಲ್ತಾರೆ ನೋಡಿ.
ಲೈನಿಗೆ ಬಂದು ಇಸ್ಕೊಳ್ಳಿ.
ಬನ್ನಿ ಆಧಾರ್ ಬನ್ನಿ.
ಕೊಡ್ತೀನಿ, ಕೊಡ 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 ದೇವಣ್ಣ, ಕೊಡ ದೇವಣ್ಣ, ಕರ್ಮ
ಅಣ್ಣ ಕೊಡ್ಬೇಡ ತಡಿ ಇವ್ರು. ಏ ಇರೋಣ, ಇವ್ರು ಖಾಲಿ ಆಗ್ಲಿ, ಇವ್ರು ಖಾಲಿ ಆಗ್ಲಿ, ತಡಿ ಕೊಡ್ಬೇಡ,
ಇವ್ರು ಬರೋವರೆಗೂ ಕೊಡ್ಬೇಡ ಪ್ಲೇಟು.
ಇಲ್ಲಿ ಇರೋ ಒಂದು ನಿಮಿಷ, ಇಲ್ಲಿ ಕೊಡು ಇರೋಣ, ಇಲ್ಲ ಓಯ್ ಈ ಕಡೆ ಕೊಡೋಣ, ಇರೋ ಒಂದು ನಿಮಿಷ, ಈ ಖಾಲಿ ಆಗ್ಲಿರೋ. ಮುಂದಕ್ಕೆ ಬರ, ಮುಂದಕ್ಕೆ ಬರ, ಇಲ್ಲಿ ಕೊಡು, ಇಲ್ಲಿ ಕೊಡ, ಇಲ್ಲಿ ಕೊಡ, ಬರಬೇಡ, ಇಲ್ಲಿ ಕೊಡು.
ತಡೆ ಕೊಡ್ಬೇಡ. ಪ್ಲೇಟ್ ಇರೋರು ಹೋಗ್ಲಿ, ಪ್ಲೇಟ್ ಇರೋರು ಹೋಗ್ಲಿ.
ಇಲ್ಲಿ ತಮ್ಮ ತಂಗಿ ಹಾಕು ಹಾಕೋದು ಅಣ್ಣ, ಪಡ್ಕೊಳ್ಳಿ ಪಡ್ಕೊಳ್ಳೋಣ, ಹೊಡ್ಕೊಳ್ಳಿ ಹಂಗೆ. ಹೊಡಿಯೋಣ ಹೊಡಿಯ ಹಂಗೆ. ಕೈ ಇಲ್ಲ ಕಾಲ್ ನೋವು ಅಂದ್ರೆ ಏನು ಕೇಳ್ಕೊಬೇಡ ಇಲ್ಲಿ ಕತೆ, ಸುಮ್ಮನೆ ಸುಳ್ಳು ಹೇಳ್ತಾರೆ. ಹಾಸ್ಪಿಟ್ಲ್ ಕೈಗೂ ಬಿಡಲ್ಲ, ಕಾಲ್ಗೂ ಬಿಡಲ್ಲ ಅಣ್ಣ. ನೀನು ಪ್ರಸಾದ ಮಾಡಿ ಚೆನ್ನಾಗಿ ಬರ, ಕೈಯಿಂದ ಕೊಡು ಪ್ರಸಾದ, ನೀವು ತಿನ್ಬಿಡಿ. ಆಮೇಲೆ ಪ್ಲೇಟ್ ಆಮೇಲೆ ಪ್ಲೇಟ್ ಬಿಡಿ, ತಂಗಿಯಾರು ಕೊಡೋಣ. ಏಯ್ ಸುಮ್ಮನೆ ತಿನ್ ಬನ್ನಿ, ಪ್ರಸಾದ ಕೊಡೋಣ. ಬಾಮ ತಂಗಿ,
ಬನ್ನಿ ಆಧಾರ್ ಬನ್ನಿ ಈ ಕಡೆ.
ಯಾವ ನೀವು? ಏನಾಗುತ್ತೆ ಬಾಳೆ ಮಂಡಿ
ಹೋಗಂಗಿಲ್ಲ.
ನಂದೀಶ್ ನನ್ನ ಫ್ರೆಂಡ್ಗಳು.
ಬನ್ನಿ ಅಮ್ಮ ಬರ್ರಿ,
ಬರಕ ಹಾಕ್ಸ್ಕೊಂಡ್ರ ಮುಂದೆ ಬರ್ತಾ ಇರಿ, ಪ್ರಸಾದ್ ಸುಡ್ತಾ ಇರೋದ್ ಮುಂದೆ ಬರವ.
ಬನ್ನಿ ಆಧಾರು.
ಬಾಮ
ಹೋಗಂಗಿಲ್ಲ.
ಬಾರಕಣ್ಣ
ಬರಮ್ಮ.
ತಗೊಂಬನೆ.
ಬನ್ನಿ ಆಧಾರ್ ಬನ್ನಿ.
ಆಮೇಲೆ ಮುಂದೆ ಬಾ, ಮುಂದೆ ಬಾ. ಕೊಡ್ತೀಯಾ? ನಿನ್ನ ಕೈಲಾಗಲ್ಲ ಬಿಡು.
ಈ ಕಡೆ ಬರವ, ಈ ಕಡೆ ಬರವ.
ಬನ್ನಿ ಮಕ್ಳು ಬಾಮ, ಎಲ್ಲರೂ ಸ್ವಾಮಿ ಸ್ವಾಮಿ ಏನ್ ಮಾಡ? ಏ ಅಪ್ಪ ಯಾಕೋ? ಹಾ ಏಯ್ ಪಾಪ ಬಿಟ್ಕೊಂಬ ದೊಡ್ಡ ಏನ್ರೆ?
ಅಡ್ಡ ಬಡ್ಡ ಬರ್ಬೇಡ್ರಿ.
ಅಯ್ಯೋ ಇವೆಲ್ಲ ಏನ್ರೆ ನಿಮ್ಮ ಮಕ್ಕಳು ಮಕ್ಕಳು ಕಳ್ದಾಕ್ತಾರೆ ಅಯ್ಯೋ ಲಾಸ್ಟಿಗೆ ಹೋಗಲ್ಲ ಪಾಪ.
ಈ ಕಡೆ ಕಳ್ಸಿ, ಈ ಕಡೆ ಕಳ್ಸಿ. ಲೈನಿಗೆ ಬನ್ನಿ ಅಮ್ಮ.
ಪ್ಲೇಟ್ ಅಲ್ಲೇ ಕೊಡ್ತಾರೆ, ಬರ್ರೋ ಈ ಕಡೆ ಲೈನಿಗೆ ಬಂದ್ಬಿಡಿ.
ಹೋಗಲ್ಲ ಪಾಪ. ಯೋ ಮಕ್ಳು ಕಮ್ಮನ್ ಮಗ ಕಳ್ಳಾಕ್ತಾನ ಲಾಸ್ಟಿಗೆ. ಇದೇ ಬುದ್ಧಿ ಕಲ್ಸ್ಬಾರ್ದು, ಕಲ್ಸೇ ಬೇಡ ಈ ಬುದ್ಧಿನ. ನೋಡಲಿ 9 ಗಂಟೆ ಬಾಬಾ ನಮ್ಮಪ್ಪ ಬರೆಯಾಕ್ತಿದ್ದ, ಅರ್ಥ ಮಾಡ್ಕೊ. ನಾನೇ ಅಣ್ಣ, ನನ್ನ ತಮ್ಮಳ ಎದುರು ಉಚ್ಚಾಕಂತಾರೆ. ಹಿಂಗಿರು ನೀನು ಮಗ ಸುಂದರ ಅನಿಸುತ್ತೇನಂತೆ. ಅದೇ ಬುದ್ಧಿ ಕಲ್ತ್ಕೊಂತಾರೆ ಮಕ್ಕಳು ಕೊಡ ಇಲ್ಲ ಒಂದ ಆಟ ಕಂದಿರಲ್ಲ. ಹಾ ಬಾಬಾ ಕೊಡು ಬಂಗಾರ ಬಾ
ಹೋಗಿ ಇಟ್ಕೊಂಡು ಹೋಗಿ ತಿನ್ಸೋಗಿ.
ಕೊಡ್ಬಾ ಅಲ್ಲಿ ಕೊಡ್ತೇನೆ ಕೊಡು ಬನ್ನಿ ಹಿಂಗೆ ಬೇಡ ಕೊಡು, ಒಂದೇ ಮನೆ ಕೊಡು. ಹೊಡ್ಕೊಳ್ಳಂಗಿಲ್ಲ. ಇರೋಣ. ನಿಮ್ ಕಡೆ ಯಾರು ಬಂದ್ರು ಕರಿ ಅವ್ರಿಗೆ. ಎಲ್ಲ ನಿಮ್ಮ ಕಡೆ ಈ ಕಡೆ ಬರ್ರೆ ಬರ್ರೆ ಕರಿ ಅವ್ರಿಗೆ ಕರಿಯಲ್ಲಿ ಯಾರು?
ಪ್ರಸಾದ ಪ್ರಸಾದ ಇಸ್ಕೊಳ್ಳಿ ಅಂತ.
ಬಾಯ್ ಬರ್ತೀನಿ, ಹೇಳ್ತೀನಿ ಬಾ.
ಅಣ್ಣ ಕೆಳ ಬಂದು ಎಲ್ಲಾರನ್ನೂ ಮಾತಾಡಿಸ್ತಾರೆ, ಮೊದ್ಲು ಪ್ರಸಾದ ಇಸ್ಕೊಂಡು ತಿನ್ಬೇಕು.
ಮೈಕ್ ಕೊಡ, ಮೈಕು ಬನ್ನಿ ಅಲ್ಲಿ ನೋಡಿ ಬನ್ನಿ. ಯಾರಪ್ಪ ನಿಮ್ಗವರು? ಯಾರು ಮಗೋದು? ಈ ಬೈಕ್.